ದೇಶಾದ್ಯಂತ ಇದೇ ಇಪ್ಪತ್ತಾರರಂದು ನಡೆಯಲಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಸಲ್ಲಿಕೆಯಾಗಿರುವ ನಾಮಪತ್ರಗಳ ವಾಪಸಾತಿಗೆ ಇಂದು ಕಡೆಯ ದಿನವಾಗಿದೆ. ಈ ಹಂತದಲ್ಲಿ ಹನ್ನೆರಡು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವ ಎಂಬತ್ತೊಂಬತ್ತು ಸಂಸದೀಯ ಮತಕ್ಷೇತ್ರಗಳಿಗೆ ಮತದಾನ ಜರುಗಲಿದೆ. ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳು ಅಲ್ಲದೆ ಕೇರಳದಲ್ಲಿ ಇಪ್ಪತ್ತು, ರಾಜಸ್ಥಾನದ ಹದಿಮೂರು, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದ ತಲಾ ಎಂಟು, ಮಧ್ಯಪ್ರದೇಶದ ಏಳು, ಅಸ್ಸಾಂ ಮತ್ತು ಬಿಹಾರದ ತಲಾ ಐದು, ಪಶ್ಚಿಮ ಬಂಗಾಳ ಮತ್ತು ಛತ್ತೀಸ್ಗಢದ ತಲಾ ಮೂರು ಹಾಗೂ ಮಣಿಪುರದ ಒಂದು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ರಾಜ್ಯದಲ್ಲಿ ಇದು ಮೊದಲ ಹಂತದ ಚುನಾವಣೆಯಾಗಿದ್ದು, ಇಂದು ನಾಮಪತ್ರಗಳ ವಾಪಸಾತಿ ನಂತರ ಚುನಾವಣಾ ಕಣದಲ್ಲಿ ಉಳಿಯಲಿರುವ ಅಂತಿಮ ಅಭ್ಯರ್ಥಿಗಳ ಪಟ್ಟಿ ಖಚಿತವಾಗಲಿದೆ. ಈ ಹಂತದಲ್ಲಿ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದ್ದು, ಒಟ್ಟು ಮುನ್ನೂರ ಐವತ್ತೆಂಟು ಅಭ್ಯರ್ಥಿಗಳಿಂದ ನಾನ್ನೂರ ತೊಂಬತ್ತೆರಡು ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ಈ ಪೈಕಿ ಮುನ್ನೂರ ನಲವತ್ತೆಂಟು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಅರವತ್ತು ನಾಮಪತ್ರಗಳು ತಿರಸ್ಕೃತಗೊಂಡಿದ್ದವು.